ಪೊಲೀಸರು ಪೊಲೀಸರ ಕರ್ತವ್ಯ ನಿರ್ವಹಣೆ ಹೆಸರಿನಲ್ಲಿ ಕರ್ಕೊಂಡೋಗಿ ಗೂಂಡಾಗಿರಿ ಮಾಡೋದು, ಬಲವಂತದಿಂದ ಪೊಲೀಸ್ ಠಾಣೆಯಲ್ಲಿ ಕೂಡ ಹಾಕೋದು, ಮೊಬೈಲ್ ಕಿತ್ಕೊಳ್ಳೋದು ಯಾವ ಕಾನೂನಲ್ಲಿದೆ ಇದೆಲ್ಲ? ಆ ಪ್ರಾಣಿಗಳಿಗಿನ್ನ ಕಡೆಯಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ.
ಇದು ಲಕ್ಕಡ್ ಶಾ ಮಕಾನ್, ಲಕ್ಕಡ್ ಶಾ ಮಸ್ಜಿದ್ ಸುಮಾರು ಮುನ್ನೂರೈವತ್ತು ವರ್ಷದಿಂದ ಅಲ್ಲಿದೆ. ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ದೌರ್ಜನ್ಯ ಕಾಪಾಡೋರು ಯಾರಿಲ್ವಾ? ನಮ್ಮ ಮಕಾನ್ಗೆ, ನಮ್ಮ ಬೌಂಡ್ರಿಗೆ ಮುಸಲ್ಮಾನರಿಗೆ ನ್ಯಾಯ ಸಿಗ್ಬೇಕಂತ, ಇದು ನ್ಯಾಯ ಸಿಕ್ಕೋವರೆಗೂ ನಾವು ಬಿಡಲ್ಲ. ನಾವು ಜೀವ ಬೇಕಾದ್ರೆ ನಾವು ಕೊಡೋಕೆ ರೆಡಿ ಇದ್ದೀವಿ.
ಕರ್ಕೊಂಡೋಗಿ ನಾನು ಸ್ಟೇಷನಲ್ಲಿ ಕೂರಿಸ್ಬಿಟ್ಟು this disrespect ಆಗಿದೆ, ಇದು ಜಸ್ಟಿಸ್ ಆಗ್ಬೇಕು ಸರ್.
ಎಸ್ ವೀಕ್ಷಕರೇ, ನಾನೀಗ ಕಾಟನ್ ಪೇಟೆಯ ಬಕ್ಷಿ ಗಾರ್ಡನ್ ವ್ಯಾಪ್ತಿಗೆ ಸೇರಿರುವಂತಹ ಈ ಒಂದು ಓಪನ್ ಗ್ರೌಂಡ್ನಲ್ಲಿದ್ದೀನಿ. ಈ ಒಂದು ಮೈದಾನ ಇದೀಗ ಒಂದಷ್ಟು ವಿವಾದಗಳಿಗೆ ಕಾರಣವಾಗಿರುವಂಥದ್ದು. ಇದರ ನಡುವೆನೇ ಈಗಾಗಲೇ ಬಿ ಬಿ ಎಂ ಪಿ ಈಗಿನ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಈ ಒಂದು ಜಾಗವನ್ನ ವಶಪಡಿಸಿಕೊಳ್ಳೋಕ್ಕಾಗಿ ಬಂದಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಈ ಸುತ್ತಲೂ ಕೂಡ ಬೇಲಿ ಹಾಕುವಂತಹ ಕೆಲಸಕ್ಕೆ ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮುಂದಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಇಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ, ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಸಹ ತಾವು ಕಾಣ್ಬೋದು ಅಲ್ಲಲ್ಲಿ ಪೊಲೀಸರು ಇರುವಂಥದ್ದು. ಹಾಗೇನೆ ಈ ಒಂದು ಮೈದಾನದ ಪ್ರವೇಶ ದ್ವಾರ ಏನಿದೆ ಅಲ್ಲೂ ಕೂಡ ಸಾಕಷ್ಟು ಏನು ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಜಾಗ ಹಿಂದಿನಿಂದಲೂ ಕೂಡ ಏನು ಟಿಪ್ಪು ಸುಲ್ತಾನರ ವಂಶಸ್ಥರಿಗೆ ಸೇರಿದ್ದು ಅನ್ನುವಂಥದ್ದು ಒಂದು ಕಡೆ, ಅಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಅನ್ನುವಂಥದ್ದು. ಇನ್ನೊಂದೆಡೆ ಈಗಾಗಲೇ ಈ ಒಂದು ಏನು ಜಾಗಕ್ಕಾಗಿ ಈಗಾಗಲೇ ಹಲವು ತಕರಾರುಗಳು ನಡೆದಿದ್ದು, ಈಗಾಗಲೇ ಈ ಒಂದು ಜಾಗವನ್ನ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವಶಪಡಿಸಿಕೊಳ್ಳಲು ಈಗಾಗಲೇ ಕಾರ್ಯಾಚರಣೆ ಕೂಡ ಆರಂಭಗೊಳಿಸಿದೆ. ಸಾಕಷ್ಟು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಿಯ ಸಿಬ್ಬಂದಿಗಳು ಈಗಾಗಲೇ ಇಲ್ಲಿ ಜಮಾಯಿಸಿರುವಂಥದ್ದು. ಏನು ಬುಲ್ಡೋಜರ್ ಕೆಲಸ ಕೂಡ ಆರಂಭವಾಗಿದೆ. ಒಂದು ನಾಲ್ಕು ನಾಲ್ಕು ಐದು ಏನು ಜೆ ಸಿ ಬಿಗಳ ಮೂಲಕ ಈಗಾಗಲೇ ಒಂದಷ್ಟು ತೆರವು ಕಾರ್ಯ ಆರಂಭವಾಗಿರುವಂಥದ್ದು. ಸೊ ಗಮನಿಸ್ತಾ ಹೋಗೋಣ ಬನ್ನಿ ಏನಾಗ್ತಾ ಇದೆ ಅಂತ. ಇನ್ನೊಂದಷ್ಟು ಏನು ಇಲ್ಲಿನ ಮಾಹಿತಿಗಳೇನಿದೆ ಕಂಪ್ಲೀಟ್ ಆಗಿ ಕೊಡ್ತಾ ಹೋಗ್ತೀನಿ, ಬನ್ನಿ.
ಪೊಲೀಸರು ಪೊಲೀಸರ ಕರ್ತವ್ಯ ನಿರ್ವಹಣೆ ಹೆಸರಿನಲ್ಲಿ
ರೌಡಿಸಮ್ ಮಾಡ್ಬೋದು.
ಕರ್ಕೊಂಡೋಗಿ ಗೂಂಡಾಗಿರಿ ಮಾಡೋದು, ಬಲವಂತದಿಂದ ಪೊಲೀಸ್ ಠಾಣೆಯಲ್ಲಿ ಕೂಡ ಹಾಕೋದು, ಮೊಬೈಲ್ ಕಿತ್ಕೊಳ್ಳೋದು ಯಾವ ಕಾನೂನಲ್ಲಿದೆ ಇದೆಲ್ಲ? ಹೈಕೋರ್ಟ್ ಜಡ್ಜ್ಮೆಂಟ್ ಏನಿದೆ, ಆ ಜಡ್ಜ್ಮೆಂಟ್ ಓದ್ತಾ ಇದ್ರೆ ನೀವು ಪ್ರಿವೆಂಟಿವ್ ಅರೆಸ್ಟ್ ಜಡ್ಜ್ಮೆಂಟ್ ಹೋಗೋದು ಓದೋದಕ್ಕೆ ಹೋಗ್ತಾ ಇದ್ದೀವಿ. ಜಡ್ಜ್ಮೆಂಟ್ ಓದ್ತಾ ಇದ್ದಾರೆ ಅಲ್ಲಿ ಒಬ್ಬ ನಮ್ಮ ದ ಧರ್ಮಗುರುಗಳು. ಆ ಜಡ್ಜ್ಮೆಂಟು ಓದೋದೇ ಮಹಾನ್ ದೊಡ್ಡ ಅಪರಾಧನ.
ನಿಜವಾದ ಕ್ರಿಮಿನಲ್ಸ್ ಬಿಟ್ಬಿಡ್ತಾರೆ ನೋಡಿ, ಎಲ್ಲ ಕೂಗ್ತಾ ಇದೆ, ನಿಜವಾದ ಕ್ರಿಮಿನಲ್ಸ್ ಬಿಟ್ಬಿಡ್ತಾರೆ. ಒಬ್ಬ ಧರ್ಮಗುರು ದೇವರ ಸೇವೆ ಮಾಡ್ಕೊಂಡಿರ್ತಕ್ಕಂಥ, ಅಲ್ಲಾ ಹೆಸರು ಹೇಳ್ಕೊಂಡು ದೇವರ ಸೇವೆ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ, ಆ ಪ್ರಾಣಿಗಳಿಗಿನ್ನ ಕಡೆಯಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ, ನಿಜವಾಗ್ಲೂ ಪೊಲೀಸರು ಕಾನೂನು ಕರ್ತವ್ಯ ನಿರ್ವಹಣೆ ಮಾಡೋದಕ್ಕೆ ಇವರು ಕರೆಕ್ಟ್ ಪರ್ಸನ್ಸ್ ಅನ್ನೋದು ಒಂದು ಸಾರ್ವಜನಿಕವಾಗಿ ಒಂದು ಪ್ರಶ್ನೆ ಬರ್ತದೆ. D G and I G ಬರೀ ಹೆಸರಿಗಷ್ಟೇ ಡಾಕ್ಯುಮೆಂಟ್ಸಲ್ಲಿ ಒಂದು ಸರ್ಕ್ಯುಲರ್ ಬಿಟ್ಟರೆ ಸಾಲದು. ಕಾನೂನು ಪಾಲನೆಯಲ್ಲಿ ಪೊಲೀಸರು ಅದನ್ನು ನಿರ್ವಹಣೆ ಮಾಡಬೇಕು. ಅದು ಸರಿಯಾದಂಥ ಕರ್ತವ್ಯ ನಿರ್ವಹಣೆಯ ಖಡಕ್ ಆಫೀಸರ್ಸು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಅವರು ಸೀನಿಯರ್ ಆಫೀಸರ್ ಸರ್ಕ್ಯುಲರ್ ವೈಲೇಟ್ ಮಾಡಿ ಕೆಲಸ ಮಾಡೋರು ಪೊಲೀಸ್ ಇಲಾಖೆಯಲ್ಲಿ ಮುರಿಯೋ ಮುಂದುವರಿಯೋದಕ್ಕೆ ಇವ್ರ ಕಾನೂನಲ್ಲಿ ಅವಕಾಶ ಇದೆಯಾ ಅಂತೇಳಿ ನೋಡಬೇಕಾಗುತ್ತೆ. ಯಾರೋ ಪೊಲೀಸ್ ಇನ್ಸ್ಪೆಕ್ಟ್ರು ಇವ್ರನ್ನ ಸಾರ್ವಜನಿಕವಾಗಿ ಪೊಲೀಸರು ಯಾರು ಎಳ್ಕೊಂಡೋಗಿದ್ದಾರೆ, ಯಾರು ಆದೇಶ ಕೊಟ್ಟಿದ್ದಾರೆ, ಅದೆಲ್ಲ ಎನ್ಕ್ವೈರಿ ಆಗಬೇಕು, ತನಿಖೆ ಆಗಬೇಕು. ಆ ತನಿಖೆಯಲ್ಲಿ ಯಾರ್ಯಾರು ಆರೋಪಿತರು ಬರ್ತಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಫ್ರೀಡಮ್ ಪಾರ್ಕಲ್ಲಿ ನಾವು ಮಂಗಳವಾರ ಅಥವಾ ಬುಧವಾರ ನಾವು ದಲಿತರು ಮತ್ತು ಮುಸಲ್ಮಾನರು ಒಟ್ಟಾಗಿ ಸೇರಿ ಪೊಲೀಸ್ ದೌರ್ಜನ್ಯವನ್ನು ಖಂಡಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲ ಮಾಧ್ಯಮದವರು ಸಹಕಾರ ಕೊಡಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮಗಳು ಸೇರಬೇಕು. ದಲಿತ ಮತ್ತು ಮೈನಾರಿಟಿ ಜನಸಂಖ್ಯೆ ಕೂಡ ಸೇರಬೇಕು. ಅವತ್ತಿನ ದಿನ ಮಂಗಳವಾರ ಅಥವಾ ಬುಧವಾರ ಡೇಟ್ ಫೈನಲ್ ಮಾಡ್ತೀವಿ, ಬುಧವಾರ ಮಾಡಿಬಿಡೋಣ, ನಾವು ಮಾಡೋಣ. ಅಷ್ಟರಲ್ಲಿ ನಾಳೆ ಹೈಕೋರ್ಟಲ್ಲಿ ಈ ಸಬ್ಜೆಕ್ಟ್ ಇದೆ, ಇದರ ಡೆವಲಪ್ಮೆಂಟ್ಸ್ ನೋಡಿ ಅಗೇನ್ ನಾವು ಕರಿತೀವಿ. ಆ ಪೊಲೀಸ್ ಅಧಿಕಾರಿಗಳು ಯಾರು ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಯಾರು ಗುಂಡಾವರ್ತನೆ ಮಾಡಿದ್ದಾರೆ, ಯಾರು ಇವ್ರನ್ನ ಕರ್ಕೊಂಡೋಗಿ ಕೂಡಾಕ್ಬಿಟ್ಟು ತ್ರೀ ಆ್ಯಂಡ್ ಹಾಫ್ ಅವರ್ ಕೂಡಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡಿದ್ದಾರೆ, ಇದೆಲ್ಲ ಎನ್ಕ್ವೈರಿ ಆಗಬೇಕು. ಇದು ಮಾನವ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆ.
ಸರ್, ಇದು ಯಾರು ಈ ತರ ಈ ತರ ಡಿಸ್ರೆಸ್ಪೆಕ್ಟ್ ಮಾಡಿಬಿಟ್ಟು ಡಿಸ್ರೆಸ್ಪೆಕ್ಟ್ ಮಾಡಿಬಿಟ್ಟು ಕರ್ಕೊಂಡೋಗಿ ನಾನು ಸ್ಟೇಷನಲ್ಲಿ ಕೂಡಿಸ್ಬಿಟ್ಟು this disrespect ಆಗಿದೆ, ಇದು ಜಸ್ಟಿಸ್ ಆಗ್ಬೇಕು ಸರ್.
ಬೆಳಗ್ಗೆ ನಾನು cottonpet ಮುಖ್ಯ ರಸ್ತೆಯಲ್ಲಿ ನಮ್ಮದು ಸುಮಾರು ಐದು ಎಕರೆ ಮೂರು ಕುಂಟೆ ಜಾಗ ಇದೆ. ಇದು ವಿಚಾರಣೆ ತುಂಬ ವರ್ಷದಿಂದ ನಡೀತಾ ಇದೆ. ಎರಡು ಸಾವಿರದ ಹದಿನಾಲ್ಕನಲ್ಲಿ ಇದಕ್ಕೆ ಒಂದು ಆದೇಶ ಆಗಿದೆ, ಹೈಕೋರ್ಟು ಆದೇಶ ಕೊಟ್ಟಿದೆ. ನಮ್ಮ ಫ್ಯಾಮಿಲಿಯವ್ರು ದೊಡ್ಡಪ್ಪ ಇಲ್ಲಿ, ದೊಡ್ಡಪ್ಪ ಮಕ್ಕಳು ಇಲ್ಲಿ, ಅವರೆಲ್ಲ ಧರ್ಮಗುರುಗಳು. ಆ ಜಾಗದವನ್ನು ಅವ್ರು ನೋಡ್ಕೊಳ್ತಾ ಇದ್ರು. ಸೇಮ್ ಫ್ಯಾಮಿಲಿ ಪ್ರಾಪರ್ಟಿ ನಮ್ಮದು Chamarajpet ಇದೆ. ಈ Chamarajpet ಪ್ರಾಪರ್ಟಿಯನ್ನು ನಾವುಗಳು ನೋಡ್ಕೊತೀವಿ, ನಮ್ಮ ತಂದೆಗಳು ನೋಡ್ಕೊತಾ ಇದ್ರು. ಸುಮಾರು ಒಂದು ತಿಂಗಳು ಮುಂಚೆ ನಮ್ಮ ಖಾನ್ದಾನವ್ರು ವಂಶದವ್ರು ಕರೆದ್ಬಿಟ್ಟು ಈ ಥರ ಆಗ್ತಾಯಿದೆಯಪ್ಪ, ಇದ್ರ ಸ್ವಲ್ಪ ಏನಿದೆ ವಿಚಾರಿಸಿ ಅಂತ ಹೇಳಿದ್ದಕ್ಕೆ ನಾನು ಮತ್ತು ನಮ್ಮ ರಘು ಸಾರು ಇದಕ್ಕೆ ತನಿಖೆಗೆ ಬಿಡ್ತೀವಿ. ಆಗ ನಾವು ತನಿಖೆ ಮಾಡಿದ್ರೆ ನಮ್ಗೆ ಏನು ಗೊತ್ತಾಗತ್ತೆ, ಈ ಕಾನೂನು ಕೊಟ್ಟಿರೋದು ಆರ್ಡ್ರ್ ಒಂದು, ಇಲ್ಲಿ ನಡೀತಾ ಇರೋದು ಒಂದು. ಇದಕ್ಕೆ ನಾವು ಹೋರಾಟಕ್ಕೆ ಇಳಿದ್ವಿ. ನಾವೇನು ಹೇಳಿದ್ವಿ, ನಾವು ಕಾನೂನಿಗೆ ಯಾವತ್ತೂ ತಲೆ ಬಗ್ಗಿಸ್ತೀವಿ, ಕಾನೂನು ಬಿಟ್ಟು ಯಾವ ಕೆಲಸ ಲೈಫ್ನಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನಮ್ಮ ಮಕ್ಕಳಲ್ಲಿ ಇಲ್ಲ, ಇನ್ನು ನೂರು ವರ್ಷ ಆಗಲಿ ನಾವು ಕಾನೂನು ಬಿಟ್ಟು ಕೆಲಸ ಮಾಡೋರಿಲ್ಲ.
ಅದು ಇಂಡಿಯನ್ ಮುಸ್ಲಿಮ್ಸ್ ಅಂತ ಹೇಳಿ
ಇವತ್ತು ಇವತ್ತು ನಾವು ಬಂದು ಇದು ಇನ್ನೂರು ವರ್ಷದಿಂದ ಈ ಮುಸ್ಲಿಂ ಮುಸಲ್ಮಾನ್ ನಾವು ಬೆಂಗಳೂರಿನಲ್ಲಿ ಇರೋದು. ಏನು ನಿನ್ನೆ ಮೊನ್ನೆ ಬಂದು ಏನು ಮಾತಾಡ್ತಾ ಇಲ್ಲ. ಈಗ ನಾನು ಎಲ್ಲರಿಗೆ ಒಂದು ಅಪೀಲ್ ಕೇಳ್ತೀನಿ. ಇದು ಲಕ್ಕಡ್ ಶಾ ಮಕಾನ್, ಲಕ್ಕಡ್ ಶಾ ಮಸ್ಜಿದ್ ಸುಮಾರು ಮುನ್ನೂರೈವತ್ತು ವರ್ಷದಿಂದ ಅಲ್ಲಿದೆ. ಆವಾಗ ಬ್ಯಾಂಗ್ಳೂರೇ ಇದ್ದಿಲ್ಲ. ಈಗ ನಾನು ಮುಸಲ್ಮಾನರಿಗೆ, ಆಮೇಲೆ ನಮ್ಮ ಎಲ್ಲ ಬಾಂಧುಗಳಿಗೆ, ಎಲ್ಲ ಜನರಲ್ ಹ್ಯುಮ್ಯಾನಿಟಿ ಪರ್ಸನ್ಗೆ ಒಂದು ಅಪೀಲ್ ಮಾಡ್ತಾಯಿದ್ದೀನಿ. ನಮ್ಮ ಜೊತೆ, ನಮ್ಮ ಸಮಾಜ ಜೊತೆಯಲ್ಲಿ ಲಕ್ಕಡ್ ಶಾ ಮಕಾನ್ ಅದೇನು ನಮ್ಮದು ಖಬ್ರಸ್ತಾನ್ ಅಂತ ನಮಗೆ ಕೊಟ್ಟಿದೆ, ಇದು ನಿಮ್ಮದು ಬರಿಯಲ್ ಗ್ರೌಂಡ್ ಅಂತ. ಅದಕ್ಕೆ ಇಲ್ಲದೇ ಇರೋದು ಎಲ್ಲ ಸಮಸ್ಯೆಗಳನ್ನು ಆಗ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ಈ ದೌರ್ಜನ್ಯ ಕಾಪಾಡೋರು ಯಾರಿಲ್ವಾ? ಇದ್ರ ಬಗ್ಗೆ ಚರ್ಚೆ ಮಾಡೋರು ಯಾರಿಲ್ವಾ? ಇವತ್ತು ಪೊಲೀಸವರು ಬೇರೆ ಥರ ಅವ್ರು ಏನಿದೆ ಕಾನೂನು ರೀತಿ ಅವ್ರು ನಡೆಸಬೇಕು. ಅದಕ್ಕೆ ನಾವು ತಲೆ ಬಾಗಿಸ್ತೀವಿ. ನಾವು ಅಲ್ಲಿ ಓದ್ತಾ ಇದ್ದಾರೆ, ನಮ್ಮ ಗುರುಗಳು ಓದ್ತಾವ್ರೆ, ಏನಂತ ಓದ್ತಾರೆ, ಏನು ಕಾನೂನು ಏನು ಆರ್ಡರ್ ಕೊಟ್ಟಿದ್ದಾರೆ ಓದ್ತಾರೆ. ಅದು ಉಲ್ಲಂಘನೆ ಮಾಡ್ತಾ ಇದ್ದೀರಾ, ನಿಮ್ಗೆ ಅರೆಸ್ಟ್ ಮಾಡ್ತೀವಿ.
high court high court order
high court order ಹೊಡೆದಾಗೆ ನಾವು ಹೈ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ, ಈಗ ಇದಕ್ಕೇನೆ ತಪ್ಪಂದರೆ ಬೇರೆದಕ್ಕೆ ತಪ್ಪಂದರೆ ಏನು? ಕೊಲೆ ಮಾಡೋವನ್ನೇ ಆರಾಮಾಗಿ ಹೋಗಿ ಸ್ಟೇಷನ್ನಲ್ಲಿ ಕೂಡಿಸ್ತಾರೆ, ಅವ್ನಿಗೆ ಏನು ಬೇಕೋ ಸೌಲಭ್ಯಗಳು ಕೊಡ್ತಾರೆ, ಪ್ರೊಸೀಜರ್ ಇದೆ.
ಅವನಿಗೆ ಪ್ರೊಸೀಜರ್ಸ್ ಇದೆ. ನಮ್ಮ ಹತ್ರ ಕರ್ಕೊಂಡೋಗಿ ಮೊಬೈಲ್ ಕಿತ್ಕೊಳ್ತಾರೆ, ಮೊಬೈಲ್ ಕಿತ್ಕೊಳ್ತಾರೆ.
ನಾವು ನ್ಯಾಯ ಕೇಳೋಕ್ಕೆ ಮಾತಾಡಿದ್ರೆ ನಮಗೆ ಮದ್ ಮೊಬೈಲ್ ಕಿತ್ಕೊಳ್ಳೋದು, ನಮಗೆ ಕೂಡಿಸ್ಕೊಳ್ಳೋದು, ನಮ್ಮ ನೂರಾರು ಕೋಟಿ ವ್ಯವಹಾರಗಳಿದೆ. ನಾವು ಫೋನ್ ಇಲ್ಲ ಅಂದರೆ ನಾವು ವ್ಯವಹಾರಗಳಾಗಲ್ಲ. ಯಾರು ಆಕ್ಸಿಡೆಂಟ್ ಆಗಿರೋ ನಾವು ಲೀಡ್ರು, ನೂರು ಜನ ಫೋನ್ ಮಾಡ್ತಾರೆ, ಅಣ್ಣ ಹಿಂಗಾಯ್ತು ಅಣ್ಣ, ಇದು ಹಾಸ್ಪಿಟಲ್ ಅಣ್ಣ, ಆ ಥರ ಇದೆ ಅಣ್ಣ, ಈ ಥರ. ಅದಕ್ಕೆಲ್ಲ ಯಾವ ಕಾರಣ? ಈಗ ನಾನು ಕೇಳೋದು ಒಂದೇ, ಈಗ ಮಾತಾಡೋಕೆ ಹೋದರೆ ದಿವಸ ಪೂರ್ತಿ ಆಗುತ್ತೆ. ನಾನು ಎಲ್ಲರೂ ಕೈ ಜೋಡಿಸಿ ಕೇಳೋದೇನೆಂದರೆ, ನ್ಯಾಯ ಏನಿದೆ ಅದಕ್ಕೆ ನಾವು ಹೋರಾಡ್ತೀವಿ. ಇವ್ರು ಮಾಡಿರೋದು ದೌರ್ಜನ್ಯಗೆ ಉತ್ತರ ಕೊಡ್ತೀವಿ. ಏನು ಕಾನೂನು ನಮಗೆ ಆರ್ಡ್ರ್ ಕೊಟ್ಟಿದೆ two thousand fourteen nine two one of two thousand ಫೋರ್ಟೀನಲ್ಲಿ ಏನು ನಮಗೆ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ, ಆ ಪ್ರಕಾರ ಇವರೇನಿದೆ ಕೆಲಸ ಮಾಡಿ ಅದಕ್ಕೆ ನಾವು ಸ್ವೀಕರಿಸ್ತೀವಿ. ಏನಾದರೂ ತಪ್ಪು ಮಾಡಿದ್ರೆ ನಾವು ದಯವಿಟ್ಟು ಇದ್ರ ಜೊತೆ ಪ್ರ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದು ನ್ಯಾಯ ಸಿಕ್ಕೋವರೆಗೂ ನಾವು ಬಿಡಲ್ಲ. ನಾವು ಜೀವ ಬೇಕಾದ್ರೆ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಮಕಾನ್ಗೆ, ನಮ್ಮ ಬೌಂಡ್ರಿಗೆ, ಮುಸಲ್ಮಾನರಿಗೆ ನ್ಯಾಯ ಸಿಗಬೇಕಂತ ಎಲ್ಲ ನಮ್ಮ ಡಿ ಎಸ್ ಎಸ್ ಅವರು, ರಘು ಸಾರ್ ಇಲ್ಲಿ, ನಮ್ಮದು ಬಿ ಆರ್ ಅಂಬೇಡ್ಕರ್ ಸಮಾಜದವ್ರು ಇಲ್ಲಿ ಎಲ್ಲರೂ ನಮ್ಮ ಜೊತೆ ನಿಂತವ್ರೆ. ನಾವು ಇದಕ್ಕೆ ಪ್ರತಿಭಟನೆ ಮಾಡೇ ಮಾಡ್ತೀವಿ. ನಿಮ್ಮದೆಲ್ಲ ಆಶೀರ್ವಾದ ನಮ್ಮ ಜೊತೆ ಇಲ್ಲಿ. ನಮಗೆ ಲೈಫ್ನಲ್ಲಿ ಯಾರು ಈ ಥರ ಟ್ರೀಟ್ ಮಾಡಿಲ್ಲ, ನಾವು ಮಾಡಿಸ್ಕೊಂಡು ಇಲ್ಲ. ನಾವು ಒಂದು ಕ್ಲೀನ್ ನೀಟ್ ಸ ಇದು ಮಾಡ್ತಾಯಿದ್ವಿ, ದೇವ ಸೇವೆ ಮಾಡ್ಕೊಂಡಿರೋ.
ದೇವ್ರ ದೇವ್ರ ಸೇವೆ ಮಾಡ್ಕೊಂಡಿರೋರು.
ಇಲ್ಲೂ ನಮ್ಮ ದರ್ಗಾ ಇದೆ, ವರ್ಷ ವರ್ಷ ಡೈಲಿ ಊಟ ಹಾಕ್ತೀವಿ, ಎಲ್ಲರೂ ಬಡವರಿಗೆ ನೋಡ್ಕೊತೀವಿ, ಅವ್ರ ಫಂಡಿಂದಾನೇ ಎಲ್ಲರಿಗೂ ಹಾಸ್ಪಿಟಲ್. ಇವತ್ತು ಇವರು ನಮಗೆ ಈ ಥರ ಕರ್ಕೊಂಡು ಹೋಗ್ತಾರಂದರೆ, ನಾವು ನ್ಯಾಯ ಮಾತಾಡಿದ್ರೆ ಈಗ ಕರ್ಕೊಂಡು ಹೋಗ್ತಾರಂದರೆ, ಇವಾಗ ನಮ್ಮ ಸಲೀಂ ಸಾಹೇಬರು, I G and D I G ಸಾಹೇಬರು ಒಂದು ಆರ್ಡ್ರ್ ಕೊಟ್ಟವರು, ಆ ಆರ್ಡ್ರಿಗೆ ಮರ್ಯಾದೆ ಇಲ್ಲ. ಪೊಲೀಸವ್ರು ಬಟ್ಟೆ ಹಾಕ್ಕೊಂಡ್ರೆ ನಾವೇ ಪೊಲೀಸವರು, ನಮ್ಮ ನಮ್ಮ ಬಿಟ್ಟು ಯಾರು ಇಲ್ಲ ದೇಶದಲ್ಲಿ ಅಂತ ಮೀರ್ತಾರಿಲ್ಲ. ಇದಕ್ಕೆಲ್ಲ ಯಾರು ಸವಾಲು ಜವಾಬು ಕೇಳೋರು? ನನಗೆ ದೇವ್ರ ಶಕ್ತಿ ಕೊಳ್ಳಿ, ಇವರಿಗೆಲ್ಲ ಒಳ್ಳೆ ಬುದ್ಧಿ ಕೊಳ್ಳಿ. ಇದು ಇವತ್ತು ಆಗಿರೋದು ಅನ್ಯಾಯಕ್ಕೆ ನಾನು ದುನಿ ಎತ್ತಕ್ಕೆ ರೆಡಿಯಾಗಿದ್ದೀನಿ. ನಮ್ಮ ಡಿ ಎಸ್ ರಘು ಸರ್ ಇವ್ರ ಆಶೀರ್ವಾದ ನಮ್ಮ ಜೊತೆಯಲ್ಲಿ. ನಾವು ಯಾರ ಬಗ್ಗೆನೂ ಹೇಳಲ್ಲ, ಯಾರ ಬಗ್ಗೆ ತಪ್ಪು ಮಾತಾಡಲ್ಲ. ಕಾನೂನು ಏನಿದೆ ಆ ಕಾನೂನು ರೀತಿ ನಡಿಬೇಕು, ಅಷ್ಟೇ ನಮ್ಮ ಕರ್ತವ್ಯ.
ಇವತ್ತು ಮಾಧ್ಯಮ ಮಾಧ್ಯಮದವರು ಇಲ್ಲ ಅಂದ್ರೆ ಇವ್ರಿಗಿನ್ನ ಭಾರಿ ಇವ್ರ ಮೇಲೆ ಇಲ್ಲದೆ ಇರ್ತಕ್ಕಂಥ ದೌರ್ಜನ್ಯಗಳು ಮಾಡ್ಬಿಡ್ತಾ ಇದ್ರು.
ಏನೋ ನಿಮ್ಮಂಥವ್ರು
ನಿಮ್ಮ ಕ್ಯಾಮ್ರಾ ನಿಮ್ಮ ಕ್ಯಾಮ್ರಾಗಳಿರೋದಕ್ಕೆ ಇವತ್ತು ಇವರು ಸೇವೆ ಆಯಿತು. ಯಾಕಂದರೆ ಇವ್ರನ್ನ ಎಳ್ಕೊಂಡು ಹೋಗೋದು, ಮತ್ತು ಇವ್ರು ಎಲ್ಲಿ ಏನು ಸೇವೆಗೆ ಅಡ್ಡಪಡಿಸಿದ್ರು ಸಾರ್ವಜನಿಕವಾಗಿ ಅಂತೇಳಿ ಇವ್ರು ಏನೋ ಪೊಲೀಸರ ಆರೋಪ ಮಾಡಿದ್ರಲ್ಲ ಅವರು, ಆ ಸಂದರ್ಭದಲ್ಲಿ ನಿಮ್ಮ ಕ್ಯಾಮ್ರಾಗಳಿಲ್ಲ ಅಂದರೆ ನಿಜವಾಗ್ಲೂ ಇಷ್ಟೊತ್ತಿಗೆ ಇವ್ರಿಗೆ ಬೇರೆ ರೀತಿಯಾದಂಥ ಸುಳ್ಳು ಕೇಸುಗಳನ್ನ ದಾಖಲು ಮಾಡಿ ಜೈಲಿಗೆ ಕಳಿಸುವಂಥದ್ದು ಅಥವಾ ಬೇರೆ ರೀತಿ ಸುಳ್ಳು ಪ್ರಕರಣಗಳಿಂದ ಇವ್ರ ಮೇಲೆ ಕ್ರಮ ಜರುಗಿಸೋದಕ್ಕೆ ಮಟ್ಟ ಹಾಕುವಂಥ ಕೆಲಸಗಳು ಮಾಡ್ತಾಯಿದ್ರು.
ನ್ಯಾಯ ಮಾತಾಡೋಕೆ ನೀವಿಲ್ಲ ಅಂದ್ರೆ ಯಾರಿದ್ದಾರೆ ಸರ್ ನಿಮಗೆ?
ನಿಜವಾಗ್ಲೂ ಮಾಧ್ಯಮದವ್ರಿಗೆ ತುಂಬ ಧನ್ಯವಾದ, ಕೈ ಮುಗ್ದು ನಮಸ್ಕಾರ ಮಾಡ್ತೀನಿ.
ಕೈ ಮುಖ ತುಂಬಾ thanks ನಿಮ್ದು.
ಮಾಧ್ಯಮದವ್ರ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಮಾಧ್ಯಮಗಳಿಲ್ಲ ಅಂದರೆ ಇವತ್ತಿನ ದಿನ ಒಂದು ಇದೇ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಹೇಳಿದ್ರಲ್ಲ ಪ್ರಿವೆಂಟಿವ್ ಅರೆಸ್ಟ್ ಅಂತ ಹೇಳಿದ್ರಲ್ಲ, ಮಾಧ್ಯಮಗಳ ಹತ್ರ ಇತ್ತು ವಿಜಲ್ಸು, ನೀವು ಮಾಧ್ಯಮದವ್ರು ಕೊಟ್ಟಿರಲ್ಲ ಈ ವಿಡಿಯೋ ವಿಜಲ್ಸು.
ನ್ಯಾಯ ಸಿಗ್ತಾ ಇದ್ದಿಲ್ಲ,
ಅವಾಗ ಇವರು ಹೈಕೋರ್ಟ್ ಜಡ್ಜ್ಮೆಂಟ್ ನಾವು ಓದ್ತಾ ಇದ್ದಾರೆ, ಆ ಜಡ್ಜ್ಮೆಂಟ್ ಓದೋದು ಅವ್ರಿಗೆ ಕಾನೂನು ಪ್ರಕಾರ ಅಪರಾಧ ಅಂತೇಳಿ, ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಬಂಧನ ಅಂತೆ.
ಅಪರಾಧ. ಹ್ಮ್
ಅದಕ್ಕೆ ಸಾರ್ವಜನಿಕವಾಗಿ ದರ ದರನೇ ಕರುಗಳನ್ನ, ನಾಯಿಗಳನ್ನ, ಕುರಿಗಳನ್ನ ಹೇಳ್ಕೊಂಡು ಹೋಗ್ತಾರಲ್ಲ ಹಂಗೆ ಒಬ್ಬ ಮುಸ್ಲಿಂ ಧರ್ಮಗುರುನ, ಒಬ್ಬ ಇವ್ರ ಲೀಡರ್ನ, ನಾಯಕರನ್ನ, ಆ ಸಮಾಜದ ಮುಖಂಡರು ಇವ ಇವತ್ತೆಲ್ಲ ನಾಳೆ
ಹೊಸ ಕಾನೂನು ಮಾನ್ ಹೇಳಿದ್ರೇನು, ಏಯ್ ನಾನು ಇಲ್ಲೇ ಇರ್ತೀನಿ ರೀ, ನಾನು ಓನರು, ಎಲ್ಲೂ ಹೋಗಲ್ಲ ಅಂದ್ರೆ ಎಳೀತಾರೆ.
ಪ್ರಾಪರ್ಟಿ ಹೋಲ್ಡರ್ನ ಕರ್ಕೊಂಡೋಗಿ ಇವ್ರು ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ, ಹೈಕೋರ್ಟಲ್ಲಿ ಇವ್ರು ಕೇಸ್ ಹಾಕಿದ್ದಾರೆ, ಇವ್ರನ್ನ ಹೇಳ್ಕೊಂಡು ಹೋಗ್ತಾರೆ ದರ ದರನ್ನ.
ನಾನು defendant, B B M P plaintiff, defendant ಕರ್ಕೊಂಡು ಹೋಗ್ತಾರೆ ಅಂದ್ರೆ ನ್ಯಾಯ ಯಾವ ನ್ಯಾಯ ಇದು?
ಎಲ್ಲಿದೆ ಕಾನೂನು? ಹಾಂ ಹಾಂ
ಹೊಸ ಕಾನೂನು ಕೇಳ್ಪಡ್ತಾ ಇದ್ದೀನಿ ಇವತ್ತು.
ಹಾಂ
ಒಂದ್ ಡಿಫೆಂಡೆಂಟ್ಗೆ ಮಾತಾಡೋಕ್ಕೆ ರೈಟ್ಸ್ ಇಲ್ಲ ಅಂದ್ರೆ ಯಾರಿಗೆ ರೈಟ್ಸ್ ಇದೆ?
ಪ್ಲಾಂಟಿಫ್ ಹೋಗ್ಬಿಟ್ಟು ಕೂರ್ಸ್ಬಿಟ್ಟು
ಹಾಂ ಅಲ್ಲೇ ಟ್ವೆಂಟಿ ಫೋರ್ ಅಲ್ಲೇ ಹುಟ್ಟಿ, ಅಲ್ಲೇ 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 ಹುಟ್ಟಿ ಇಲ್ಲಿ ಇಲ್ಲಿ ನೋಡಿ, ಹಾಂ ಹಾಂ ಇವರು ಹಾಂ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿರ್ತದೆ.
ಫಿಫ್ತ್ ಫಿಫ್ತ್ ಜನರೇಷನ್ ನಾವು, ಫಿಫ್ತ್ ಸಿಕ್ಸ್ತ್ ಜನರೇಷನ್ ನಾವು. ನಮಗೂ
ತಲೆಮಾರು
ಆ ಲಕ್ಕರ್ಷ ಸಂಸ್ಥಾನ ಏನಿದೆ, ಆ ಸಂಸ್ಥಾನದ ವಾರಸ್ದಾರ ಮೊಮ್ಮಗ, ಮರಿ ಮೊಮ್ಮಗ, ಮರಿ ಮೊಮ್ಮಗ, ಮರಿ ಮೊಮ್ಮಗ ಅಂತ ಮರಿ ಮೊಮ್ಮಗನ ಎತ್ಕೊಂಡೋಗಿ, ಅಲ್ಲಲ್ಲ ಅವ್ರ ತಾತನ, ಅವ್ರ ತಾತ ತಾತ ಮುತ್ತಾತ ದೇವರ ಪ್ರವಾದಿಗಳಿದಾರಲ್ಲ, ಆ ಪ್ರವಾದಿಗಳ ಸಂಸ್ಥಾನವನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಮುಂದಾಗ್ತಾರೆ.
ನಾವು ಹೈಕೋರ್ಟ್ ಹೋದ್ರೆ
ಅದು ಕಬ್ರಸ್ಥಾನ, ಮುಸಲ್ಮಾನರಿಗೆ ರಿಸರ್ವ್ ಆಗಿರ್ತಕ್ಕಂಥ ಸ್ಮಶಾನ. ಅದರಲ್ಲಿ ಇವರು ಬೇರೆ ಬೇರೆ ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡ್ಕೋಬೇಕು ಅಂತೇಳಿ ಹೋದಾಗ ಅದನ್ನು ಪ್ರತಿರೋಧ ಮಾಡಿ ನಮ್ಮ ದರ್ಗಾ ನಮ್ಗೆ ಉಳಿಬೇಕು ಅಂತೇಳಿ ಹೋರಾಟ ಮಾಡೋದು ದೊಡ್ಡ ಅಪರಾಧನ,
ಈಗಾಗಲೇ ಇವತ್ತು ಬೇಲಿ ಹಾಕೋ ಕೆಲಸ ಕೂಡ ಆಗಿದೆ. ಸೊ ಆಲ್ರೆಡಿ ಈಗ ಬೇ ಬೇಲಿ ಹಾಕುವಂತ ಕೆಲಸ ನಡೀತಾ ಇರುವಂತದ್ದು. ಸೊ ಇದಕ್ಕೆ ನೀವು ತಡೆ ಹಾಕ್ತೀರಾ ಅಂತ ಹೇಳಿ ನಾವು ತಮ್ಮನ್ನು ಬಂಧಿಸುವಂತ ಪ್ರಯತ್ನ ಮಾಡಿದರೆ ಏನ್ ಹೇಳ್ತೀರಿ ಈಗ?
ಇಲ್ಲ ಇಲ್ಲ,
ಈಗ ಆಲ್ರೆಡಿ ಬೇಲಿ ಹಾಕ್ತಾ ಇದ್ದಾರೆ.
ಸರ್, ಇದ್ ಇದ್ ಇದು ಬಿಲ್ ಹಾಕಕ್ ಆಗ್ತಾ ಇದ್ದಾರಲ್ಲ, it is it is not against it is not according to the High Court order.
ಅದು ದೌರ್ಜನ್ಯ, court ಆದೇಶ.
It is against High Court order.
Okay
The measurement is against High Court order. ಇವ್ರು ಹಾಕ್ತಾ ಇರೋದ್ ಬೆಲೆ.
ಇವರು ದಾಖಲೆಗಳನ್ನ ಏನ್ ಮಾಡ್ತಾರೆ ಸಬ್ಮಿಟ್ ಮಾಡ್ಲಿ.
We are telling, ನಾನ್ ನಾವು ಹೇಳ್ತಾ ಇರೋದು fencing hockey, but according to the High Court order ಹಾಕಿ. ಏನಿದೆ, east five nought eight, five nought ten, five nought eight ಇಲ್ಲಿ, north five four ninety five, west three seventy five, according to High Court order. ಇದು ಮೆಷರ್ಮೆಂಟು. ಇದು ನೀವೇ ನೀವೇ ಮೆಷರ್ಮೆಂಟ್ ಮಾಡಿಕೊಂಡು ಇಲ್ಲಿ ಬಂದು ನೀವು ಫೆನ್ಸ್ ಮಾಡ್ತೀನಿ ಅಂತ ಮರ್ಜಿಯ ನಿಮ್ಮ ಮರ್ಜಿ ತರ ನೀವು ಫೆನ್ಸ್ ಹಾಕ್ತಾ ಇದ್ದೀರಲ್ಲ, ತಪ್ಪಲ್ಲ. You are misleading police people also, you are misleading government also, you are misleading every even the public also.
Sir, ತಮ್ಮ ಹತ್ರ ದಾಖಲ ದಾಖಲಾತಿ ದಾಖಲೆಗಳು ಇದ್ರೂ ಕೂಡ ಯಾಕೆ ಬೇಲಿ ಹಾಕ್ತಾ ಇದ್ದಾರೆ?
High Court also, against High Court.
ಹಾಗೇನೆ ದಾಖಲೆಗಳಿದ್ದು ಕೂಡ ತಮ್ಮನ್ನು ಯಾಕೆ ಬಂಧನೆ ಬಂಧನ ಮಾಡಿದ್ರು?
ಅದೇ ಸರ್, ದಾಖಲೆ ಎಲ್ಲ ಕೊಟ್ಟಿದ್ದೀವಿ sir.
ತಾವು ದಾಖಲೆ ಕೊಡ್ತಾ ಇಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ ಅವರು.
I have acknowledgement of all the officers ನಾವು ಕೊಟ್ಟಿರೋದು.
ಓಕೆ, Fine.
ಬೇಕಂದ್ರೆ ನಿಮ್ಗೆ I will show you that.
But after seeing that also, why, uh, why, what is their personal interest to come with four hundred police people, two hundred, three hundred police people and uh, put so much of interest in my land, in my personal burial ground, my family burial
Okay okay hmm
What is the reason behind this?
ground? What is the reason uh, behind this? I'm, I'm not able to understand. See, there are many burial grounds in this uh, Bangalore, many properties. But my property, my family's burial ground, why people are, why uh, department and other officers are uh, uh, involved in so much that they, uh, are, I think they have some other, uh, you know, uh, ideas uh, against my property.
ಇದು ಯಾವ ಥರ ಏನು ಥರ ಮಾಡ್ತಾವ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಅವ್ರಿಗೆ ಎಲ್ಲ ನಾವು ನಿಮ್ಮ ಮುಂದೆನೇ ನಾವು ಓದ್ತಾ ಇದ್ದೀವಿ ಹೈಕೋರ್ಟ್ ಆರ್ಡ್ರು. ನಾವು ಹೈಕೋರ್ಟ್ ಆರ್ಡ್ರು ಓದ್ತೀವಿ ಅಂದರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ವಾ? ಇದು ಇವತ್ತಿನ ಕತೆ. ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ ನಮಗೆ ಇದು ಪ್ರಾಪರ್ಟಿ ಸೆಟ್ ಆಗಿದೆ. ಆವಾಗಿಂದ ನಮ್ಮ ಹತ್ರ ದಾಖಲೆ ಇದೆ. ಎ ಟು ಝೆಡ್ ನಾವು ಖಾತಾಕಂದ ಕಟ್ಕೊಂಡು ಬಂದಿದ್ದೀವಿ. ಅಲ್ಲಿ ಕೋರ್ಟ್ ಹೇಳಿದೆ, ಇದು ಇವ್ರ ಆಸ್ತಿ, ಇವ್ರ ಆಸ್ತಿ ಒಳಗಡೆ ಯಾರು ಇಂಟರ್ಫೇರಿಂಗ್ ಮಾಡಬಾರ್ದು, ನಿಮಗೆ ಕಾರ್ಪೊರೇಷನ್ಗೆ ಇವ್ರಿಗೆ ಪ ಎಲ್ಲರೂ ತೊಂದರೆ ಕೊಡ್ತಾ ಇದ್ದಾರೆ, ಪಾರ್ಕಿಂಗ್ ಮಾಡ್ಕೊಂಡು ನೀವು ಇವ್ರಿಗೆ ಫೆನ್ಸ್ ಮಾಡಿಕೊಡಿ ಅಂತ ಕೋರ್ಟ್ ಆರ್ಡ್ರ್ ಕೊಟ್ಟಿದೆ. ಆ ಆರ್ಡ್ರ್ ಪ್ರಕಾರ ನಡಿಬೇಕಾ? ಇವ್ರು ಇಷ್ಟ ಬಂದಂಗೆ ಎಳ್ಕೊಂಡು ಗೀಚ್ಕೊಂಡು ನಡಿಬೇಕಾ?
ಅದ್ ಕೇಳ್ತಾರೆ
ಏನು ಇವ್ರದ್ದು ಇಂಟ್ರೆಸ್ಟು? ಏನಿದು? ಇದೇ ನ್ಯಾಯನಾ?
ಅಲ್ಲ ಸರ್, ತಮ್ಮ ತಮ್ಮ ಹತ್ರ ದಾಖಲೆ ಇದ್ದು ತಮ್ಮ ಹತ್ರ ದಾಖಲೆ ಇದ್ರು ಕೂಡ, ಒಂದ್ ನಿಮಿಷ, ತಮ್ಮ ಹತ್ರ ದಾಖಲೆ ಇದ್ರು ಕೂಡ ಯಾಕೆ ತ- ತಮ್ಮ ಭೂಮಿಯನ್ನ
ಇದೇನಾ ಕಾನೂನು?
ಸರ್.
ಸ್ವಾಧೀನಪಡಿಸಿಕೊಳ್ಳುವಂತ ಪ್ರಯತ್ನ ನಡೀತಾ ಇದೆ ಇವತ್ತು?
ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. What is that reason?
Sir, ಅದೇ ಅರ್ಥ ಆಗ್ತಾ ಇಲ್ಲ. If you want, if you want, I will let us have one press conference direct direct with officers and myself, our self.
ಒಂದ್ ಕಡೆ ಅವರು ನಿಮ್ಮ ಹತ್ರ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಒಂದ್ ನಿಮಿಷ sir. Okay
ಇಲ್ಲ ಇಲ್ಲ, ಒಂದು ನಿಮಿಷ.
ನಾವು ಎಲ್ಲ ಡಾಕ್ಯುಮೆಂಟ್ ತಗೊಂಡ್ ಬರ್ತೀವಿ, ಅವ್ರು ಅವ್ರ ಡಾಕ್ಯುಮೆಂಟ್ ತಗೊಂಡ್ ಬರ್ಲಿ, ಡೈರೆಕ್ಟ್ ಲೈವ್ ಕಾಸ್ಟ್ ಮಾಡೋಣ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ. ಈಗಲೇ ಇಲ್ಲ, ಒಂದು ನಿಮಿಷ, ಈಗಲೇ ನಿಮಗೆ ಡಾಕ್ಯುಮೆಂಟ್ ಕೊಡ್ತೀನಿ, ನನ್ನ ಹತ್ರ ರೆಡಿ ಇದೆ.
ಅದು ಚಾಲೆಂಜ್ ಮಾಡ್ತೀನಿ ಸರ್.
ಅದು ನಿಮಗೆ ನಾನು ಎಲ್ಲ ನೋಡ್ಕೊಂಡು ನೀವೇ ಓದ್ಕೊಳ್ಳಿ, ನೀವೇ ಒಂದು ಡ್ರಾಫ್ಟ್ ಮಾಡಿ ಹಾಕಿ.
ಓಕೆ
ವಿತೌಟ್ ಡಾಕ್ಯುಮೆಂಟ್ ನಾವು ಮಾತಾಡಲ್ಲ, ವಿತೌಟ್ ಪ್ರೂಫ್ ನಾವು ಮಾತಾಡಲ್ಲ
ನೀವೇ ಡಿಸೈಡ್ ಮಾಡಿ ಅಕಾರ್ಡಿಂಗ್ ಟು the ದಾಖಲೆ ಇವ್ರು ಹೋಗ್ತಾ ಇದ್ದೀರಾ.
sir. ಈಗ ಬೆಂಗಳೂರಿನಲ್ಲಿ ಬರೀ ಒಂದು ಆಸ್ತಿ ಇಲ್ಲ ಸರ್, ಇದೊಂದು ಈ ಬೆಂಗಳೂರಿನಲ್ಲಿ ಈ ಥರ ನೂರಾರು ಆಸ್ತಿಗಳು ನಮ್ಮ ದೊಡ್ಡವ್ರು ನಮಗೆ ಇಕ್ಕವ್ರೆ, ಸಮಾಜ ಸೇವೆ ಮಾಡೋಕ್ಕೆ ಇಕ್ಕವ್ರೆ, ನಾವು ಮಾಡ್ತಾ ಇದ್ದೀವಿ.
ನಮ್ಮ ದರ್ಗಾಗಳಿದೆ.
ನಮ್ಮ ದರ್ಗಾಗಳಿದೆ, ಸ್ವಂತ ದರ್ಗಾಗಳಿದೆ, ಮಸೀದಿ. ನಾವೆಲ್ಲ ಋಷಿ ಫ್ಯಾಮ್ಲಿಯಿಂದ. ಈಗ ನೀವು ಬೆಂಗಳೂರಿನಲ್ಲಿ ಯಾವ ಮುಸ್ಲಿಂ ಸಮಾಜದಲ್ಲಿ ಕೇಳಿದ್ರೆ ಅವ್ರ ಹೆಸರು, ಅವ್ರಿಗೆ ನಮ್ಮ ಹೆಸರು ಗೊತ್ತಿದೆ. ನಾವು ಯಾರ್ದು ಜಮೀನು ಒಡ್ಕೊಳ್ತಾ ಇಲ್ಲ, ಕಾರ್ಪೊರೇಷನ್ ಲಾಡಿಗೆ ನಾವು ಅಕ್ವೈರ್ ಮಾಡ್ಕೊಳ್ತಾ ಇಲ್ಲ, ನಾವು ಯಾರು ಬೇರೆಯವ್ರ ಜಮೀನು ಕೂತಿಲ್ಲ. ನಮ್ಮ ಜಮೀನಿಗೆ ನಾವು ಹಕ್ಕು ತೊಗೊಳಕ್ಕೆ ಇಷ್ಟೆಲ್ಲ ಹೋರಾಟ ಮಾಡಬೇಕು. ವಿತೌಟ್ ಡಾಕ್ಯುಮೆಂಟ್ ನಿಮ್ಮ ಕ್ಯಾಮ್ರಾ ಮುಂದೆ ನಾವು ಮಾತಾಡೋಕ್ಕಾಗತ್ತಾ
ಸರ್, ಯಾವ್ದಾದ್ರು ರಾಜಕೀಯ ಹಿತಾಸಕ್ತಿ ಅಥವಾ ಒತ್ತಡ ಇದೆ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಮಾತಾಡೋದು
ಸರ್? ಅದು ದೇವ್ರಿಗೆ ಗೊತ್ತು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟ ಬೀಳಲ್ಲ. ನನಗೆ ಇವತ್ತು ನಡೆದಿರೋದು ಘಟನೆ ಬಗ್ಗೆ ಮಾತಾಡ್ತೀನಿ.
ಓಕೆ
ಇವ್ರೇನು ಮಾಡ್ಕೊಂಡವ್ರೆ, ಇವ್ರದ್ದೇನು ಪ್ರೆಸೆಂಟೇಷನ್ ತೋರಿಸ್ಕೊಂಡವ್ರೆ.
ಅಲ್ಲ. ಯಾವುದೇ ಯಾವುದೇ ರಾಜಕೀಯ ಒತ್ತಡಗಳಿದ್ರು ಪೊಲೀಸರು ಮಣ್ಣು ತಿಂತಾರೆ ಅವರು ಕಾನೂನು ಉಲ್ಲಂಘನೆ ಮಾಡೋದಕ್ಕೆ.
ಹಾಂ ಮಂದಿ ಹಾಂ
ಇಲ್ಲಿ ಯಾವ ರಾಜಕೀಯ ಶಕ್ತಿಗಳು ಇಚ್ಛಾಶಕ್ತಿ ಇದೆ, ಕೊರತೆ ಇದೆ ಅಂತೇಳಿ ಅದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕೆ ಹೋಗಲ್ಲ.
ಇದು ಒಂದು ಲಕ್ಕರ್ಷ ಸಂಸ್ಥಾನ, ದೇವರ ಸಂಸ್ಥಾನ.
ಹ್ಞೂ ಅಷ್ಟೇ
ಇದನ್ನ ರಾಜಕೀಯಕರಣಗೊಳಿಸೋದಕ್ಕೆ ನಮಗೂ ಇಷ್ಟ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಅದರ ಪ್ರತಿಪಾದಕರಾದದ್ದ ಧರ್ಮಗುರು ಮತ್ತು ನಮ್ಮ ನಾಯಕರು, ನಮಗೆಲ್ಲ ಸೀನಿಯರ್ ಲೀಡರ್, ನಮ್ಮ ಬ್ರದರ್ ಇದ್ದಂಗೆ, ನಮ್ಗೆ ಅಣ್ಣ ತಮ್ಮಂದ್ರು, ನಾವು ಹಿಂದೂ ಮುಸ್ಲಿಂ ಎಲ್ಲ Chamarajpet ಯಲ್ಲಿ ಅಣ್ಣ ತಮ್ಮಂದ್ರಾಗಿದ್ದೀವಿ ನಾವು. ನಮ್ಮ ಲೀಡರ್ನ ತಗೊಂಡೋಗಿ ಸಾರ್ವಜನಿಕವಾಗಿ ಪೊಲೀಸರು ದರದರನ್ನೇ ಎಳ್ಕೊಂಡೋಗಿದಾರಲ್ಲ, ಒಬ್ಬ ಇದು ಅವ್ರ ಮಾನವ ಹಕ್ಕುಗಳು ಉಲ್ಲಂಘನೆ, ಅವ್ರ ಹಕ್ಕುಗಳು ಉಲ್ಲಂಘನೆ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಪೊಲೀಸ್ ಅಧಿಕಾರಿ ಮೇಲೆ ಕ್ರಮಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ನಾವು.
ಅಷ್ಟೇ.
ಎಸ್, ಈಗಾಗಲೇ ಈ ಒಂದು ಮೈದಾನದಲ್ಲಿ ಜೆ ಸಿ ಬಿಗಳ ಕಾರ್ಯಾಚರಣೆ ಶುರುವಾಗಿದೆ. ಏನು ಗಡಿ ಏನಿದೆ, ಈ ಒಂದು ಮೈದಾನದ ಗಡಿ ಗಡಿ ಭಾಗದಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನು ಆರಂಭ ಮಾಡಿರುವಂಥದ್ದು. ಇಲ್ಲೆಲ್ಲ ಏನು ಬೇಲಿ ಹಾಕುವ ಉದ್ದೇಶದಿಂದ ಈ ಒಂದು ಬೌಂಡರಿಯಲ್ಲಿ, ಈ ಒಂದು ಗಡಿಯಲ್ಲಿ ಈಗಾಗಲೇ ಜೆ ಸಿ ಬಿಗಳ ಮೂಲಕ ತೆರವು ಕಾರ್ಯಾಚರಣೆಯನ್ನು ಆರಂಭಗೊಳಿಸಿರುವಂಥದ್ದು. ಸಾಕಷ್ಟು ಇಲ್ಲಿರುವಂಥ ಅಡೆತಡೆಗಳನ್ನೆಲ್ಲವನ್ನು ಏನು ಸಂಪೂರ್ಣವಾಗಿ ಕ್ಲಿಯರ್ ಮಾಡಿಕೊಂಡು ಈಗಾಗಲೇ ಏನು ಈ ಒಂದು ಗಡಿ ಪ್ರದೇಶವನ್ನ ಸ್ವಚ್ಛಗೊಳಿಸುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಇಲ್ಲಿ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬೇಲಿಯನ್ನ ಹಾಕುವಂತ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥ ಕಾರ್ಯಾಚರಣೆ ಇದು. ಒಟ್ಟಾರೆಯಾಗಿ ಈ ಒಂದು ಮೈದಾನ ಏನಿದೆ ಇದು ಏನು ಇಲ್ಲಿ ಇಲ್ಲಿರುವಂತಹ ಸ್ಥಳೀಯರಿಗೆ ಸೇರಿದ್ದು, ಮಸೀದಿ ಏನು ಹಾಗೇನೆ ದರ್ಗಾ ಏನಿದೆ ಅದಕ್ಕೆ ಸೇರಿದ್ದು, ಇದಕ್ಕೆ ಸೂಕ್ತವಾದಂಥ ದಾಖಲೆ ನಮ್ಮ ಬಳಿ ಇದೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಇನ್ನೊಂದೆಡೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಿಮ್ಮ ಬಳಿ ಸೂಕ್ತ ದಾಖಲೆಗಳಿದ್ರೆ ಏನು ಕಾನೂನು ಪ್ರಕಾರವಾಗಿ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡಿ ಅಂತ ಒಂದು ಸೂಚನೆಯನ್ನು ನೀಡಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ತೆರವು ಕಾರ್ಯ ಏನು ನಿರರ್ಗಳವಾಗಿ ಆರಂಭವಾಗಿರುವಂಥದ್ದು. ಸೊ ಇಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ತೆರವು ಕಾರ್ಯ ಆರಂಭವಾಗಿರುವಂಥದ್ದು. ಎಸ್, ಇನ್ನು ಸ್ಥಳೀಯರನ್ನ ಮಾತಾಡಿಸ್ತಾ ಹೋಗೋಣ, ಯಾವ ರೀತಿಯಾದಂಥ ಪ್ರತಿಕ್ರಿಯೆ ಬರುತ್ತೆ, ಏನ್ ಕತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಅಮ್ಮ, ತಮ್ಮ ಹೆಸರು?
ನಾರಾಯಣಮ್ಮ.
ಓಕೆ, ಏನ್ ಹೇಳ್ತೀರಮ್ಮ ಈ ಒಂದು?
ನಮ್ಗೆ ಇಲ್ಲಿ ಸತ್ತೋಗ್ಬಿಟ್ರು ಜಾಗ ಇಲ್ಲ ಸರ್ ಹಾಕೊಳಕ್ಕೆ.
ಹಾ ಹಾ
ಎಲ್ಲ ಹಾಕೋದು? ಇಲ್ಲೇ ತಕೊಂಡ್ ಮುಂದೆ ಹಾಕ್ತಾ ಇದ್ದಿದ್ದು ಮೈದಾನ ಒಳಗೆ.
ಓಕೆ, ಎಷ್ಟು ವರ್ಷದಿಂದ ತಾವು ಇಲ್ಲಿ ಇದ್ದೀರಾ?
ಇವಾಗ ತೀರೋಗ್ಬಿಟ್ರೆ ಎಲ್ಲ ಹಾಕೋದು? ನಾವು ಇಪ್ಪತ್ತು ಇಪ್ಪತ್ ಮೂವತ್ತು ವರ್ಷದಿಂದ ಇದ್ದೀರಿ ಇಲ್ಲೇ ಇರೋದು.
ಇದೇ ಜಾಗದಲ್ಲಿ ಇದ್ದೀರಾ? ಹ್ಮ್ ಹ್ಮ್ ಹ್ಮ್
ಅದು ಅವಾಗ ಕಾಂಪೌಂಡ್ ಕೊಟ್ರು, ಯಾರೋ ಸತ್ತೋಗ್ಬಿಟ್ರು, ಕಾಂಪೌಂಡ್ ಬಿಟ್ಬಿಟ್ರು. ಇವಾಗ ತಿರ್ಗಾ ಹಿಂಗ್ ಮಾಡ್ತಾ ಇದಾರೆ ಹೆಂಗೆ? ಇಲ್ಲ, ನಾವು ಮಕ್ಕಳು ಹೆಣ್ಮಕ್ಳನ್ನ ಇಟ್ಕೊಂಡು ಎಲ್ಲಿ ಹೋಗೋದು ಸರ್? ಅಷ್ಟ್ ಮಾತ್ರ ಗೊತ್ತಾಗಲ್ಲ ಅವ್ರಿಗೆ. ಅವ್ರಿಗೆ ಮಾತ್ರ ಜಾಗ ಬೇಕು, ನಮ್ಗೆಲ್ಲ ಜಾಗ ಬೇಡ. ಎಲ್ಲಿದೆ ಜಾಗ ತೋರ್ಸ್ರಿ ನೀವು, ತೋರ್ಸ್ಬಿಟ್ಟು ನೀವು ಕಟ್ಕೊಳ್ರಿ ಕಾಂಪೌಂಡ್. ಬೇಡ ಎಲ್ಲ ನಮ್ಗೆ. ನಮ್ಗೆ ನೋಡು, ಇಲ್ಲಿ ತನಕ ಬರ್ಬೇಕು ನಮ್ಗೆ ಜಾಗ, ಈ ಚೇಂಬರ್ ತನಕ. ಅದೂನು ಇಲ್ಲ ಅಂದ್ರೆ ಏನಕ್ಕೆ ನಮ್ಗೆ? ನಾವು ಇದು ಇದು ಬಾಡಿಗೆ ಕಟ್ಟಲ್ಲ, ಇದು ಕಟ್ಟಲ್ಲ, ಏನ್ ಕಟ್ಟಲ್ಲ ನಾವು. ಅಷ್ಟ್ ಮಾತ್ರ ಗೊತ್ತಾಗಲ್ಲ. ಎಲ್ಲಿ ಇವಾಗ ನೋಡು, ಮೈ ಹುಷಾರಿಲ್ಲ, ಹೆಂಗೆ ಎತ್ತದು, ಏನ್ ಮಾಡೋದು ಸರ್? ನಮ್ಗೆ ಏನಿದೆ ನಮ್ಗೆ? ಇಲ್ಲ, ಗಂಡಸರ ಇದ್ದಾರೆ ಅಲ್ಲ. ನೀವು ನೀವೇ ಇದ್ ಮಾಡ್ಕೊಂಡ್ಬಿಟ್ರೆ ಬರೋದು, ತಕೊಂಡ್ ಹೋಗೋದು, ಇದ್ ಮಾಡೋದು ನೀವೇ ಮಾಡ್ಕೊಂಡು ನಾವೆಲ್ಲ ಹೋಗ್ಬೇಕು?
ಓಕೆ, ಹಿಂದೆ ಒಂದ್ಸಲ ಬಂದಿದ್ರಲ್ಲಮ್ಮ, ಅವಾಗ ಏನ್ ಹೇಳಿದ್ ಹೇಳಿದ್ರು?
ಅವಾಗೆಲ್ಲ ಏನಿಲ್ಲ ಸರ್, ನಾವ್ ಇದ್ದಿಲ್ಲ ಅವಾಗ ಸರ್. ನಮ್ಗೆ ಮೈ ಹುಷಾರಿಲ್ಲ, ನನ್ಗೆ ಮೈಯೇ ಹುಷಾರಿಲ್ಲ. ಇವಾಗ ತೀರೋಗ್ಬಿಟ್ರೆ ನಮ್ಮ ಸ್ಟೇಷನ್ ಹತ್ರ ತಗೊಂಡ್ಬಂದು ಹಾಕೋದ್ ನಾವು. ನನ್ ಮಕ್ಕಳಿಗೆ ಅದೇ ಹೇಳಿರ್ತೀನಿ, ಹೆಣ್ಮಕ್ಳೇ ಇರೋದು ಸ್ಟೇಷನ್ ಹತ್ರ ತಗೊಂಡು ಹೋಗ್ ಹಾಕ್ತೀನಿ. ನಮ್ಗೆ ರೋಡ್ ಬಿಟ್ಬಿಟ್ಟು ಹಾಕ್ರಿ.
ಅಲ್ಲ, ಈ ರೀತಿ ಈಗ ಕಾರ್ಯಾಚರಣೆ ಮಾಡ್ತೀವಿ, ಈ ರೀತಿ ತೆರವು ಮಾಡ್ತೀವಿ ಅಂತ ಇನ್ ಯಾವುದೇ ಮುನ್ಸೂಚನೆ ಕೊಟ್ಟಿಲ್ಲ ನಿಮ್ಗೆ?
ಯಾರು ಹೇಳಿಲ್ಲ ಸರ್ ನಮ್ಗೆ. ಏನು ಕೇಳ್ತಾರೆ? ಇಷ್ಟು ದಿನ ಬಂದೇ ಇಲ್ಲ ಸರ್.
ಸರ್ ಬರ್ತಾರೆ ಸರ್, ಅಲ್ಲಿ ಹೋದ್ರೆ ಬರ್ತಾರೆ, ಇಲ್ಲೇ ಬರಲ್ಲ ಯಾರು.
ಬರ್ತಾರೆ, ಬೇರೆ ಇದು ಮೋರಿ ಮಾಡ್ತಾರೆ, ಅವ್ರಿಗೆ ನೀರ್ ಎತ್ಕೊಂತಾರೆ, ಹೋಗ್ಬಿಡ್ತಾರೆ. ಏನು ಜಾಗ ಇಲ್ಲ, ರೋಡ್ ಇದೆ ಇಲ್ಲ ನಿಮ್ಗೆ ರೋಡ್ ಬಿಡ್ರಿ, ನಿಮ್ಗೆ ರೋಡ್ ಬಿಟ್ಕೊಂಡು ಕಾಂಪೌಂಡ್ ಕಟ್ಕೊಳ್ರಿ, ನಮ್ಗೆ ಗೊತ್ತಿಲ್ಲ.
ನಮಗೆ ಸ್ವಲ್ಪ ಜಾಗ ಬಿಟ್ಕೊಂಡು ಕಾಂಪೌಂಡ್ ಕಟ್ಕೊಳ್ರಿ ನೀವು.
ನಮ್ಗೆ ರೋಡ್ ಐತೆ, ನಮ್ಗೆ ಪೇಪರ್ ಒಳಗೆ ರೋಡ್ ಬಿಟ್ಬಿಟ್ಟು ಕಟ್ಕೊಳ್ರಿ ಜಾಗ, ನಿಮ್ಗೆ ಬೇಡ ಅನ್ನಿಲ್ಲ.
ಸ್ವಲ್ಪ
ಎಲ್ಲ ಎತ್ಬಿಟ್ರೆ ಎಲ್ಲರೂ ಸರ್ ನಾವು ಮಲ್ಕೊಳ್ಳೋದು? ಇಷ್ಟು ಜಾಗ ಎಲ್ಲ ತೋರ್ಸ್ರಿ ನೀವು.
ಅಲ್ಲಿ ಎಷ್ಟಿದೆ ಸರ್ ಜಾಗ? ಜಾಗ ಇದೆ
ಎಲ್ಲಿದೆ ಸರ್ ಜಾಗ? ನೀವೇ ತೋರ್ಸ್ರಿ ಸರ್.
ತೋರಿಸಿ ಸರ್, ಎಷ್ಟಿದೆ ಸರ್?
ಮನೆ ಮನೆ ಯಾವುದು ನಿಮ್ದಿಲ್ಲಿ?
ನೋಡ್ರಿ ಅದು ಸರ್,
ಅದೇ ಮನೆ.
ಎಲ್ಲ ಸ್ವಂತ ಮನೆ
ಅದೇ ಮನೆನೇ ಅಲ್ಲ, ಇಷ್ಟೇ ಇದ್ದಿದ್ದು, ಯಾವ್ದಿಲ್ಲ ಸರ್.
ಇಷ್ಟೇ ಜಾಗ ಇದ್ದಿದ್ದು ನಿಮ್ಗೆ ಎದುರುಗಡೆ ಇದ್ದಿದ್ದು?
ಇಲ್ಲಿ ಬಿಟ್ಟು
ಅಷ್ಟು ಮಾತ್ರ ಗೊತ್ತಿಲ್ಲ ಅಂದ್ರೆ ನಾವ್ ಹೆಂಗ ಬದುಕೋದು? ನಿಮ್ದು ಮಾತ್ರ ಬದ್ ನೋಡ್ತೀರಾ, ನಮ್ದೆಲ್ಲ ಹೆಂಗ ನಾವ್ ಬದುಕೋದು ಹೇಳ್ರಿ? ಹೆಣ್ಮಕ್ಳನ್ನ ಹಾಕೊಂಡು ಹೆಂಗ ನಾವ್ ಜೀವನ ಮಾಡೋದು? ಅಷ್ಟ್ ಮಾತ್ರ ಗೊತ್ತಾಗಲ್ಲ.
ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ ಸರ್ ನಮ್ಗೆ, ಕುತ್ಕೋಕ್ಕೂ ಜಾಗ ಇಲ್ಲ.
ಇರಿ ಸರ್, ಅದಕ್ಕೇನಂತೆ ಮನೆ ಎದುರುಗಡೆ ಮಾತಾಡ್ತಿದ್ದೀನಿ. ಹೇಳಿ ಹೇಳಿ ಅಮ್ಮ, ನೀವು ಹೇಳಿ, ನೀವು ಹೇಳಿ.
ನಾವು ಬಂದು ಇಲ್ಲಿ ಇಲ್ಲಿ ಕುತ್ಕೊಳ್ತಾ ಇದೀವಿ. ನಾವು ಬಂದ್ ಬಂದು ಮಾತ್ರ ಜಾಗ ಇಲ್ಲ ಅಂತ ಸ್ವಲ್ಪ ಜಾಗ ಇಟ್ಕೊಂಡು ಸರ್ ನಾವು ನಾವೀಗ ಸರ್ ಇಲ್ಲಿ ಜಾಗ ಇದೆ ಸರ್, ನೀವೇ ನೋಡಿ ಸರ್ ಎಷ್ಟು ಜಾಗ ಅಂತ ಅಂತ ನಮ್ಗೆ ಏನಾದ್ರು ಮಾಡಿ ಸರ್, ನಮ್ ಕಾಂಪೌಂಡ್ ಸ್ವಲ್ಪ ನಮ್ಗೆ ಬಿಟ್ಟು ಸರ್, ಜಾಗ ಬಿಟ್ಟು ನಿಮ್ ಕಾಂಪೌಂಡ್ ಕಟ್ಕೊಡಿ
ಏನ್ ಅಷ್ಟ್ ಮಾತ್ರ ಇಲ್ಲ ಸರ್. ಏನ್ ನಾವು ಏನ್ ಕಷ್ಟ ಕೊಟ್ಟಿದ್ರಿ ನಿಮ್ಗೆ?
ಅಲ್ಲ, ಈ ರೀತಿ ಮಾಡ್ತೀವಿ ಅಂತ ಯಾವುದೇ ಮಾಹಿತಿ ಕೊಟ್ಟಿಲ್ಲ ನಿಮ್ಗೆ?
ಸರ್. ಯಾರು ನಮಗೆ ಕೊಟ್ಟಿಲ್ಲ ಸರ್, ನಮ್ಗೆ ನಮ್ಗೆ ಯಾರು ಕೊಟ್ಟಿಲ್ಲ. ನಮ್ ನಮ್ ಲೈನಲ್ಲಿ ಬಂದು ಯಾರು ಕೊಟ್ಟಿಲ್ಲ ಸರ್.
ಕೊಟ್ಟಿದ್ರೆ ನಾವ್ ಯಾಕ್ ಏನಕ್ಕೆ ನಾವ್ ಎತ್ಬಿಡ್ತಾ ಇದ್ರೆ ಆಯ್ತಲ್ಲ.
ಏಕಾಏಕಿ ಬಂದು ಮಾಡ್ತಾ ಇದ್ದಾರೆ.
ಇವಾಗ ಸರ್ ಬಂದ್ ಮಾಡ್ತಾ ಇದ್ರು ಇದೆಲ್ಲ ಒಬ್ಲಮ್ಮ ನಿಮ್ಗೆ ಜಾಗ ಬಿಟ್ಟಿ ಅಂತ ಅವ್ರು ದೊಡ್ಡ ದೊಡ್ಡ ಮನೆಯವ್ರು ಹೇಳ್ತಾ ಇದ್ರು ಅಷ್ಟೇ, ಜಾಗ ಬಿಡ್ತಾರೆ ಅಂತ.
ಜಾಗ ಬಿಡ್ತಾರೆ, ಜಾಗ ಬಿಡ್ತಾರೆ ಅಂದ್ರೆ ಎಲ್ಲಿ ಮಾಡ್ತಾ ಇದಾರೆ ಜಾಗ
ಇವಾಗ ಬಂದು ಇವಾಗ ಜಾಗ ಇಲ್ಲ ಅಂತ ಅವ್ರು ಸರ್. ನಿಂಗೆ ಸರ್?
ಸರ್?
ಓಕೆ, ನಿಮ್ಮ ಮನೆ ಯಾವ್ದಿಲ್ಲಿ?
ಹಾ, ನಮ್ಮ ಅದೇ ಅದು ಮೂರು ಐದು ಮನೆ ಸರ್,
ಎಲ್ಲ ಮನೆದು ಪೇಪರ್ ಇದೆ
ಪಕ್ಕದ ಮನೆ.
ಎಲ್ಲ ಸ್ವಂತ ಮನೆ ಸರ್ ನಮ್ದೆಲ್ಲ ಇಲ್ಲಿ ಇರೋದಲ್ಲ. ಹಾ, ಏನೇ ಬಿದ್ರು ಇಲ್ಲೇ ಸರ್ ಹಾಕೋದು ನಾವು, ಎಲ್ಲ ಹಾಕೋದು ಸರ್.
ಪೇಪರ್ ಇದೆ ಎಲ್ಲದು ಸರ್, ಪೇಪರ್ ಒಳಗೆ ಇದೆ, ರೋಡ್ ಇದೆ,
ಎಣ್ಣೆ ಬಿದ್ರು ಇಲ್ಲಿ ಯಾವ್ದೊಂದು ಮಕ್ಳು ಫಂಕ್ಷನ್ ಇಲ್ಲೇ ಆಗ್ತಾ ಇದೀವಿ ಸರ್. ನನ್ನ ಫಂಕ್ಷನ್
ಇದೆಲ್ಲ
ಎಷ್ಟು ವರ್ಷ ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವು ಇಪ್ಪತ್ತು ವರ್ಷದಿಂದ ಇದ್ದೀವಿ ಸರ್ ನಾವು ಇಲ್ಲಿ, ಇಪ್ಪತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದೀವಿ ಸರ್ ನಾವು.
ಎಸ್, ಹಲವು ವಿವಾದದ ಬಳಿಕ ಹಾಗೇನೆ ಕೆಲವು ವಿರೋಧದ ನಡುವೆಯೂ ಕೂಡ ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕಡೆಯಿಂದ ಜೆ ಸಿ ಬಿ ಕಾರ್ಯಾಚರಣೆ ನಡೀತಾ ಇದೆ. ಇನ್ನೇನು ಕೆಲ ಸಮಯದ ಬಳಿಕ ಇಲ್ಲಿ ಬೇಲಿ ಹಾಕುವಂತ ಕಾರ್ಯಾಚರಣೆ ಕೂಡ ಆರಂಭವಾಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಮೈದಾನದ ವಿವಾದ ಎಲ್ಲಿಗೆ ಹೋಗಿ ತಲುಪುತ್ತೆ, ಯಾವ ರೀತಿಯಾದಂತಹ ಕಾನೂನುಬದ್ಧವಾದಂತಹ ಹೋರಾಟಗಳು ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈಗೌಡ್, Rebel TV, Bengaluru.